ಅದ್ ಹೆಂಗಾದ್ರೂ ಆ ಮಲ್ನಾಡವ್ರು ಕೆಲವೊಬ್ರು ಯೂಟ್ಯೂಬರ್ಸ್ ಇದಾರಲ್ಲ, ಅದ್ ಹೆಂಗಾದ್ರೂ ಅವ್ರ ವಿಡಿಯೋಸ್ಗಳನ್ನ ಮಾಡ್ತಾರೋ ಅಂತ ನನಗೆ ಒಂಥರ. ವರ್ಷಗಳ ಹಿಂದೆ ಏನೇ ಬೇಜಾರಾಗ್ಲಿ, ಏನೇ ನೋವಾಗ್ಲಿ, ನಾಲ್ಕು ಜನ ಬಂದ್ಬಿಟ್ಟು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಮನ್ಸಿಗೆ ಬೇಜಾರಾದ್ರೆ ಕಡೆ ಪಕ್ಷ ಅತ್ತು ಸಮಾಧಾನ ಮಾಡ್ಕೊಂಡು ಹೋಗ್ತಿದ್ವಿ. ಇಷ್ಟು ದಿನ ಮಾಡಿರೋ ವ್ಲಾಗ್ಗಿಂತ ಈ ವ್ಲಾಗ್ ಅಂತೂ ತುಂಬಾನೇ ಕ್ರಿಟಿಕಲ್ ಅಂತ ಹೇಳ್ತೀನಿ. ಈ ವೆದರ್ ಜೊತೆಗೆ ವಿಡಿಯೋ ಮಾಡೋದು ನಿಜವಾಗ್ಲೂ ಈಸಿ ಅಲ್ವೇ ಅಲ್ಲ. ಇವರು ಸ್ಮೈಲಿ ಕಿಂಗ್ ರೋಣಿ. ಜನ್ಮದ ಜೋಡಿ ಕಾನ್ಸೆಪ್ಟ್ ನ ನೋಡಿರ್ತೀರಾ. Hi again, welcome to
Soju Pooja Vlogs.
Yes, again welcome ಮಾಡ್ತಾ, ಇವನೇ ನನ್ನ ತಮ್ಮ. ಅವಾಗ ಮಲಗಿದ್ದ, ಸೊ ಇವಾಗ ಎಬ್ಬಿಸ್ಬಿಟ್ಟು ಒಂದು ಸ್ಪಾಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂಡ್ ಅವಾಗಲೇ ಪರಿಚಯ ಮಾಡ್ತಾ ಹಂಗೆ ಇವರು ನಮ್ಮ ಮಮ್ಮಿ ಅಂಡ್ ಡ್ಯಾಡಿ, ಇನ್ನೊಬ್ರನ್ನ ಪರಿಚಯ ಮಾಡಿಸ್ತೀನಿ. ಇವರು ಸ್ಮೈಲಿ ಕಿಂಗ್ ರೋಣಿ.
ಡ್ಯಾಡಿ ಮುಟ್ಟವಲ್ಲೇ.
ನಮ್ಮ ಸಕಲೇಶ್ಪುರದ ವಾತಾವರಣ ಸೂಪರ್. ಖುಷಿ ಆಗ್ತಿದೆ. ನಾನು, ಅಪ್ಪ, ಅಮ್ಮ, ತಮ್ಮ ತುಂಬಾ ದಿನ ಆಗಿತ್ತು ಟೈಮ್ ಸ್ಪೆಂಡ್ ಮಾಡಿ. ನನ್ನ ಗಂಡ ಒಬ್ರು ಮಿಸ್ ಆಗಿದ್ದಾರೆ. ಬಟ್ ನಾವು ನಾಲ್ಕು ಜನ ಅಂಡ್ 4 ವರ್ಷದ ಹಿಂದೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ವಲ್ಲ, ಆ ರೀತಿ ಇವಾಗ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಹೋಗ್ತಿದೀವಿ. ನನ್ನೊಂದು ಫೇವ್ರೆಟ್ ಸ್ಪಾಟ್ ಇದೆ. ಆ ಸ್ಪಾಟ್ ಅಲ್ಲಿ ತುಂಬಾನೇ ಮೆಮೊರಿಗಳಿದೆ. ಆ ಸ್ಪಾಟ್ ಯಾವುದು ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಹೋಗೋಣ ಬನ್ನಿ.
ನಿನ್ನಂತ ಅಪ್ಪ ಇಲ್ಲ, ಒಂದು ಮಾತು ಬೆಲ್ಲ.
ಸಿಕ್ಕಾಪಟ್ಟೆ ಜೋರಾಗಿ ಗಾಳಿ ಬರ್ತಿದೆ, ಬಟ್ ಈ ವಿಡಿಯೋ ಮಾಡ್ಲೇಬೇಕು. ತುಂಬಾ ರಿಸ್ಕ್ ತಗೊಂಡ್ ಬಂದಿದೀವಿ. ನೋಡಿ ಯಾವ ತರ Sakleshpur ಮಲ್ನಾಡು ಬೇಕು ಬೇಕು ಅನ್ನೋರು ವಿಡಿಯೋ ನೋಡಿ. ಈ ಪ್ಲೇಸ್ ಇದೆಯಲ್ಲ, ಈಗ ಏನಪ್ಪ ಅಂತಾರೆ ಡ್ಯಾಡಿ? ಈ ಮೋರಿ ಇದೆಯಲ್ಲ, ಇದು ನಮ್ಗೆ ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಮಸ್ತ್ ಸ್ಪೆಷಲ್ ಒಂದು ದಾಯಗಂದ್ಲ ಪಂತೆ.
ಒಂದಷ್ಟು ವರ್ಷಗಳ ಹಿಂದೆ ಏನೇ ಬೇಜಾರಾಗ್ಲಿ, ಏನೇ ನೋವಾಗ್ಲಿ, ಅಪ್ಪಂಗೆ ಕೆಲಸದಲ್ಲಾಗ್ಲಿ ಅಥವಾ ಅಮ್ಮಂಗೆ ಏನಾದ್ರೂ ಬೇಜಾರಾಗ್ಲಿ ಅಥವಾ ನಮಗೆ ಕಾಲೇಜಲ್ಲಿ ಏನಾದ್ರೂ ಬೇಜಾರಾಗ್ಲಿ ಅಥವಾ ನನ್ನ ತಮ್ಮಂಗೆ ಏನೇ ಬೇಜಾರಾಗ್ಲಿ, ನನ್ನ 4 ಜನ ಬಂದ್ಬಿಟ್ಟು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಮನ್ಸಿಗೆ ಬೇಜಾರಾದ್ರೆ ಕಡೆ ಪಕ್ಷ ಹತ್ತು ಸಮಾಧಾನ ಮಾಡ್ಕೊಂಡು ಹೋಗ್ತಿದ್ವಿ. ತುಂಬಾನೇ ಸ್ಪೆಷಲ್ ಈ ಮೋರಿ ಅಂತೂ ನಮ್ಗೆ. ನಾನು ಹಳೆ ಫೋಟೋಸ್ಗಳನ್ನ ಹಾಕ್ತೀನಿ ಈ ಮೋರಿಯಲ್ಲಿ ಕೂತಿದ್ದು. ಸ್ಪೆಷಲ್ ಅಂದ್ರೆ ತುಂಬಾ ಸ್ಪೆಷಲ್ ಈ ಮೋರಿ. ಅದಕ್ಕೋಸ್ಕರನೇ ಇಲ್ಲಿಗೆ ಈ ಮೋರಿ ಹತ್ರ ಬಂದಿದ್ವಿ. ಸೊ ಇದೇ ಮೋರಿ ನೋಡಿ. ಸೊ ಹೀಗಾಗಿ ಈ ಜಾಗ ನಮ್ಗೆ ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಈ ಜಾಗದಲ್ಲಿ ನಮ್ಮ ನೋವಿದೆ, ಸಂತೋಷ ಇದೆ, ಎಲ್ಲಾನು ಇದೆ. ಒಂದಷ್ಟು ವರ್ಷಗಳ ಹಿಂದೆ ಹೋದ್ರೆ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಇದೇ ಜಾಗದಲ್ಲಿ ಕುತ್ಕೊಂಡು, ಎಲ್ಲ ಒಂಥರ ನೆನಪಾಗ್ತಾ ಇದೆ. ಹಾಗಾಗಿನೇ ಇಲ್ಲಿಗೆ ಬಂದ್ಬಿಟ್ಟು ಇವತ್ತು ನಮ್ಮ 4 ಜನ ಒಳ್ಳೆ ಟೈಮ್ ನ ಸ್ಪೆಂಡ್ ಮಾಡಿದ್ವಿ. ತುಂಬಾನೇ ಖುಷಿ ಆಯ್ತು ಇವತ್ತು. ನಿಮಗೆ ಏನ್ ಅನ್ನಿಸ್ತು
ಸೊ ಹ್ಯಾಪಿ.
ಸೋನು? ಮಾತಾಡ್ತಾನೆ ಯಾಕೋ ಅಣ್ಣ ಮಾತಾಡ್ತೀನಿ.
ಖುಷಿ ಆಯ್ತು,
ನಮ್ಮ ಫೇವ್ರೆಟ್ ಜಾಗ ಇದು.
ತುಂಬಾ ಖುಷಿ ಆಯ್ತು. ನಾವು ಮಗಳು, ನನ್ನ ಮಗ, ನನ್ನ ಹೆಂಡತಿ ಇಲ್ಲಿ
ಸೌಜನ್ಯ, ಸೌಹಾರ್ದ, ಪೂಜಾ, ಸುಧಾ.
ಇಲ್ಲಿ.
ಜಸ್ಟ್ ನಾವು ಇವತ್ತು ಒಬ್ಬರನ್ನ ಮಿಸ್ ಮಾಡ್ಕೊಂಡಿದ್ದೀವಿ. ಇವತ್ತು ಅವ್ರು ಬೆಂಗಳೂರಿಗೆ ಹೋಗಿದ್ದಾರೆ. ನಮ್ಮ ಹರ್ಷ. ನಮ್ಗೆ ಮೂರು ಮಕ್ಕಳು, ಅದರಲ್ಲಿ ಹರ್ಷ ಇಲ್ಲ ಇವತ್ತು, ಬೆಂಗಳೂರಿಗೆ ಹೋಗಿದ್ದಾನೆ. ಅವ್ನು ನಾಳೆ ಬೆಳಗ್ಗೆ ಬರ್ತಾನೆ. ಆಮೇಲೆ ಅವನ ಜೊತೆ ವ್ಲಾಗ್ ಮಾಡ್ತೀವಿ.
ಹರ್ಷ ಅವ್ರು ಇದ್ದಿದ್ರೆ ಮಳೆಗೆ ಹೋಗ್ಬೇಡ್ರಿ ಅಂತ ಏನಂತಾರೆ, ಫುಲ್ ಸ್ಟ್ರಿಕ್ಟ್ ಆಗಿರ್ತಿದ್ರು, ಮಳೆಗೆ ಹೋಗ್ಬೇಡಿ ಅಂತ.
ಸ್ಟ್ರಿಕ್ಟ್.
ಬಟ್ ಅದು ಕೇರಿಂಗೆ. ನಾನು ಇಷ್ಟು ದಿನ ಮಾಡಿರೋ ವ್ಲಾಗ್ಗಿಂತ ಈ ವ್ಲಾಗ್ ಅಂತೂ ತುಂಬಾನೇ ಕ್ರಿಟಿಕಲ್ ಅಂತ ಹೇಳ್ತೀನಿ. ಇಷ್ಟು ದಿನ ನಿಜವಾಗ್ಲೂ ಇಷ್ಟೊಂದು ಕಷ್ಟಪಟ್ಟು ವ್ಲಾಗ್ ಮಾಡಿಲ್ಲ. ಅದು ಮಳೆ ಜೊತೆಗೆ ಶಾಪಿಂಗ್ ವ್ಲಾಗ್ ಎಲ್ಲ ಈಸಿ ಗೊತ್ತಿರುತ್ತೆ, ಬಟ್ ಈ ಮಳೆ ಜೊತೆಗೆ ಈ ವೆದರ್ ಜೊತೆಗೆ ವಿಡಿಯೋ ಮಾಡೋದು ನಿಜವಾಗ್ಲೂ ಈಸಿ ಅಲ್ವೇ ಅಲ್ಲ. ಅದ್ ಹೆಂಗಾದ್ರೂ ಆ ಮಲ್ನಾಡವ್ರು ಕೆಲವೊಬ್ರು ಯೂಟ್ಯೂಬರ್ಸ್ ಇದಾರಲ್ಲ, ಅದ್ ಹೆಂಗಾದ್ರೂ ಅವ್ರ ವಿಡಿಯೋಸ್ಗಳನ್ನ ಮಾಡ್ತಾರೋ ಅಂತ ನನಗೆ ಒಂಥರ ಆಶ್ಚರ್ಯ ಆಗ್ತಿದೆ ಇವತ್ತು. ಇವತ್ತು ಪರ್ಸನಲ್ ಆಗಿ ನಾನ್ ವಿಡಿಯೋ ಮಾಡಿದಾಗ ನನಗ್ ಗೊತ್ತಾಯ್ತು ಇಷ್ಟೊಂದು ಕಷ್ಟ ಇದೆಯಾ ಮಳೆಯಲ್ಲಿ ವಿಡಿಯೋ ಮಾಡೋದು ಅಂತ. ತುಂಬಾ ನೆಂದಿದ್ದೀನಿ, ಜ್ವರ ಬಂದ್ರು ಬರ್ಬೋದು. ಜನ್ಮದ ಜೋಡಿ ಕಾನ್ಸೆಪ್ಟ್ ನ ನೋಡಿರ್ತೀರಾ, ಅಲ್ಲಿ ನೋಡಿ ಯಾವ ತರ ಫೋಟೋ ಕ್ಲಿಕ್ ಮಾಡ್ತಿದ್ದಾರೆ ಇವರೇ ಅಂತ ಅನ್ಸುತ್ತೆ. ನೋಡಿ, ನಾವೆಲ್ಲ ವಿಡಿಯೋ ಮಾಡಕ್ ಆ ಕಡೆ ಹೋದ್ರೆ ಇವರಿಬ್ರು ಸಪ್ರೇಟ್ ಆಗಿ ಬಂದ್ಬಿಟ್ಟು ಫೋಟೋ ಪೋಸ್ ಕೊಡ್ತಿದ್ದಾರೆ. Sorry for the disturbance.
ಇದು ಎರೆಹುಳ ಗೊಬ್ಬರ ನಾವಿಲ್ಲಿ ಮಾರ್ತಾ ಇದ್ದೀವಿ. ಏನ್ ಗೊತ್ತಾ?
ಓಣಿ ಓನ್ ಓಣಿ ಓನ ಓಣಿ ಒಂದ್ ನಿಮಿಷ ಉಂಟು. ಅಂಚೆ ದೇವಸ್ಥಾನ ಉಂಟು ನೆನ್ಪಂತೆ.
ಸ್ವಲ್ಪ ಬ್ಯಾಗ್ ಆರ್ ಕಪ್ಪು ತೋಜರು ಇರ್ ಪನ್ಲೆ ಡ್ಯಾಡಿ.
ಆರ್ ತೋಜಿನ ಸೋಕ ಶೇರ್ ಮಲ್ಪು ಸಾರ ಪೋಯ್.